Non veg ಪ್ರಿಯರಿಗೆ ಇನ್ನೊಂದು ಕಂಡೀಷನ್ ಇಲ್ಲಿ. ಈವನ್ ನಾನ್ ವೆಜ್ಜಲ್ಲೂ ಕೊಬ್ಬಿರುತ್ತೆ. ನಾನು ವೆಜಿಟೇರಿಯನ್ ಫುಡ್ಡಲ್ಲಿ ಹೇಗೆ ರಿಫೈನ್ಡ್ ಮಾಡಿ ತಿನ್ನಬಾರ್ದು ಅಂತ ಹೇಳ್ತೀನೋ, ನಾನ್ ವೆಜ್ಜಲ್ಲಿ ಕುಂತು ಕುಂತು ತಿಂದಿರುತ್ತಲ್ಲ ಪ್ರಾಣಿ, ಅದನ್ನು ತಿನ್ಬೇಡಿ. ನೀವು ಕೋಳಿ ತಿಂತೀರಲ್ವಾ, ಅದು 2 ಸ್ಕ್ವೇರ್ ಫೀಟಲ್ಲೇ ಇರ್ತತೆ, ತಿನ್ಬೇಡಿ. ಅದಕ್ಕೆ ಚಲನೆ ಇಲ್ಲ ಅಂದ್ರೆ ನಿನಗೇನು ಚಲನೆ ಬರುತ್ತೆ, ನಿನ್ ಲಿವರ್ ಹಾಳಾಗುತ್ತೆ. ಕುರಿನೂ ಅಷ್ಟೇ, ಮೇದು ಬರಬೇಕು, ಕುರಿ ಮೇಯ್ದು ಬರಬೇಕು. ಮೇಯ್ದು ಬಂದಿರೋ ಕುರಿನ ತಿನ್ನಿ, ತೊಂದರೆ ಇಲ್ಲ. ತುಂಬಾ ಜನ ಕುರಿ ಸಾಕಾಣಿಕೆ ಮಾಡ್ತಾರೆ ಇವಾಗ. 60-40 30-40ನಲ್ಲಿ ಶೆಡ್ ಹಾಕ್ಬಿಟ್ಟು ಕುರಿ ಸಾಕ್ತಾರೆ. ಅದಕ್ಕೆ ಚಲನೆ ಇಲ್ಲ ಅಂದ್ರೆ ಅದನ್ನ ತಿಂದ್ರೆ ನಿನಗೂ ಚಲನೆ ಇರಲ್ಲ. ನೀವು ಸಾಕಿರೋ ಕುರಿನ ತಿನ್ನಿ, ಅದು ಚಲನೆ ಇಲ್ಲದೆ ಇರೋದ್ರಿಂದ ಮಾಂಸಖಂಡಗಳ ಗಂಟು ಗಂಟು ಇರ್ತತೆ, ಕೊಬ್ಬು ಸರಿ ಜೀರ್ಣ ಆಗಿರಲ್ಲ ಅದಕ್ಕೆ. ಆ ಕೊಬ್ಬನ್ನ ನೀನ್ ತಿಂದ್ರೆ it's A very damage ನಿನ್ ಲಿವರ್ಗೆ. ಸೊ ಯಾವುದೇ ಕಾರಣಕ್ಕೂ ನೀವು ಚಿಕನ್, ಫಿಶ್, ಮಟನ್ ತಿನ್ನೋದಾದ್ರೆ, ಫಿಶ್ ಅಂದ್ರೆ ಸಮುದ್ರ ಮೀನು, ಚಿಕನ್ ಮಟನ್ ಅಂತಂದ್ರೆ ಕೋಳಿ ಆಯ್ತು ಕುರಿ ಆಯ್ತು ಮೇಯ್ದು ಬಂದಿರಬೇಕು, ಅದೊಂದೇ ಕಂಡೀಷನ್. ಇಷ್ಟು ನೀವು ಮುತುವರ್ಜಿ ವಹಿಸಿದ್ರೆ ನೀವು ಲಿವರ್ ಡಾಕ್ಟರ್ ತಗೋಗಲ್ಲ, ನಿಮ್ಮ ಮಾಂಸಖಂಡಗಳು ವೀಕ್ ಆಗಲ್ಲ, ನಿಮ್ಮ ಕಣ್ಣಿನ ಪ್ರಾಬ್ಲಮ್ ಬರಲ್ಲ, ಡಿಪ್ರೆಷನ್ ಬರಲ್ಲ, ಹಾರ್ಟ್ ಸ್ಪೆಷಲಿಸ್ಟ್ ಅಂತೂ ಮೀಟೇ ಆಗಲ್ಲ ನೀವು. ತುಂಬಾ ತುಂಬಾ ಇಂಪಾರ್ಟೆಂಟ್. ಅದು ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ದೇಶಿ ತಳಿ ಇರಬೇಕು, ಪ್ರೋಸೆಸ್ಡ್ ಆಗಿರಬಾರ್ದು. ಮತ್ತೆ ಪ್ರಿಸರ್ವ್ ಮಾಡಿರೋದಂತೂ ತಿನ್ಲೇಬೇಡಿ. ಯಾವುದೋ ಪ್ಯಾಕೆಟಲ್ಲಿ ಯಾವುದೋ 6 ತಿಂಗಳ ಕೆಳಗಡೆ ಚಿಕನ್ ಡ್ರೈ ಮಾಡಿ ಹಾಕಿರ್ತಾರೆ, ನೀವು ಫ್ರೈ ಮಾಡಿ ತಿನ್ಕೊಳೋದು ಅಂಥದ್ದೆಲ್ಲ ಮಾಡಬೇಡಿ. It's wrong, ಬೇಡ.